ಚಿಗವ ಆರಾಮದಿ ಕಾಕ? ನಿನ್ನ ಅವ್ನು ಚಿಗೋನ್ ಗತೆ ಕಾಣ್ತೀನಿ ನಾನು. ಗಡ್ಬಡಿಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಮಾವು ಸಹಿಲ ಉಸಿರು ಸಹಿಲ, ಕಮಾವು ಸಹಿಲ ಉಸಿರು ಸಹಿಲ, ಬಗ್ದೈ ರಿಕ್ಷಾವಲ ಕವಟ್ ಮಜು ಬಗ್ದೈ ರಿಕ್ಷಾವಲ, ಬಗ್ದೈ ರಿಕ್ಷಾವಲ ಕವಟ್ ಮಜು ಬಗ್ದೈ ರಿಕ್ಷಾ. ನನ್ನ ಹೊಟ್ಟಿ ಉರ್ಸಕ ಹುಟ್ಟಿದ ಯಾರಿಗೆ ಗೊತ್ತು? ಛೇ ಛೇ ಇರ್ರಿ ಬಿಡ್ರಿ. ಅಲ್ಲ, ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿ ಈ ಊರಿಗೆ ಟೀಚರ್ ಅಂತ ಹೇಳಿ ಬಂದೀನಿ. ಅಲ್ಲ, ಬರು ತಡಕಿಲ್ಲ ಈ ಉಡಾಳ್ ಹುಡುಗರು ಕಾಟನೇ ಹೆಚ್ಚಾಗೈತ್ರಿ ನನಗ. ನನಗೆ ಯಾವ ಗಿಡ್ಡಿ ಅಂತ ಅವ್ರ ಅವ್ರ ನೀವು. ಅಲ್ಲ, ಇವ್ರು ನನಗೆ ರ್ಯಾಗಿಂಗ್ ಮಾಡೋಕ್ಕಿಂತ ಮೊದಲು ನಾ ಇವ್ರಿಗೆ ಸ್ವಲ್ಪ ಮಜಾ ಮಾಡಿ ಸಜಾ ತಗೋತೀನಿ ನೋಡ.
ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬೆಲ್ಲ. ಜೀವದ ಗೆಳೆಯರ ಜೊತೆ ಇಲ್ಲ, ಪ್ರೀತಿಸಿದ ಹುಡುಗಿಯೂ ಇಲ್ಲ, ಆಡಿ ಬೆಳೆದ ನನ್ನೂರ ಕಣ್ಣಿನ ಚಿತ್ರವ ತುಂಬೆಲ್ಲ. ತುಂಡ ಕೋಟೆ ಆಡಿದ ಜಾಗ ಮರೆಯಕ್ಕಾಗುದಿಲ್ಲ ಗೆಳೆಯ, ಮರೆಯಕ್ಕಾಗುದಿಲ್ಲ.
ಹೌದಾ
ಸವಳಗಿಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸವಳಗಿಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚಗೊಂಡಾಕಿ ಆದಳಲ್ಲು ಬಲು ದೂರ, ನಾ ಬಾಳ ಹಚಗೊಂಡಾಕಿ ಆದಳಲ್ಲು ಬಲು ದೂರ.
ದೋಸ್ತ, ಇದು ಹುರುಪ್ ಎಬಸಲಿಲ್ಲ ನನಗ. ಇಲ್ಲಿ ನಾ ಹಾಡ್ತಾನೆ ಕೇಳು. ಈ ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ಶವಾಶ್. ಹೌದು ಹೌದಾ?
ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ.
ಈಕಿ ನೋಡಲ್ಲಿ ಬೇರೆ ಹಾಡು ನೆನಪು ಬರಾಕತ್ತೆ ಬಂದ ಒಂದು ಹಾಡು ನೆನಪ.
ನಮ್ ಡೈರೆಕ್ಟ್ ಗಜ್ವಾನೆ ಗಜ್ಮಾ
ಆ ಗಜ್ವಾ ಏಯ್ ತಡ್ರಪ್ಪ, ಹಂಗಂದ್ರ ಹೇಳಿಕ ನಿಮ್ಮ ಅವ್ರಾಣಿ.
ಏ ತಡಿ ತಡಿ ತಡಿ, ಹಂಗಂದ್ರ ನಾ ಹೇಳ್ತೀನಿ ನಿಕಟ.
ಹಾ ಹೇಳು,
ನೀನ್ ನೋಡಲ್ಲಿ ಒಂದು ಹಾಡು ನೆನಪಾಗತ್ತ ನನಗೆ.
ಯಾವ್ದು?
ನೋಡಾಕ ಗಿಡ್ಡ ಮೂಗೈತಿ ತಿಟ್ಟ ಹಚ್ಚ ತಾಳು ಅಡ್ಡ, ಜಿಗಿದ ಬಾ ಅಂದ್ರ ಒಟ್ಟ ಬರವಲ್ಲೋ ಮ್ಯಾಗಿನ ಹೊಲದ ಒಡ್ಡ.
ನಾ ಗಿಡ್ಡದಿನ ಗಿಡ್ಡದಿನ
ಆ ಮತ್ ನೀ ನೀ ಎಲ್ಲಿ ಏಳು ಪುಟದಿ? ಏ ನನ್ನ ತಟ್ಟಿದ ತಿಳಿ ಹೊತ್ತು ಹೊಂಡಕೊಂಡು ನಿನ್ನ ಬೌಂಕ ಅನಿಸ್ತನ.
ಏಯ್
ನಮ್ ಡೈರೆಕ್ಟ್ ಗಜ್ವಾನೆ ಗಜ್ಮಾ ಮತ್ತೆ
ನೋಡಾಕ ಗಿಡ್ಡ ಮೂಗೈತಿ ತಿಟ್ಟ ಹಚ್ಚ ತಾಳು ಅಡ್ಡ, ಜಿಗಿದ ಬಾ ಅಂದ್ರ ಒಟ್ಟ ಬರವಲ್ ಮ್ಯಾಗಿನೊಲದ ಒಡ್ಡ. ಮನ್ನಿ ಸಾಲ್ಯಾಗ ಮಾವ ಅಂದಾಗಿನ ಹಿಡಿದೈತಿ ತಲೆ ತೀಟ, ಹಿಡಿದೈತಿ ತಲೆ ತೀಟ. ಚುಂ ಚುವ ಅಂತೈತಿ ಗಿಡ್ಡನ ಗೊಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಕೊಂಟ ಮೇಲ ಒಟ್ಟ ಸಿಗವಾತೋ ನನ್ನ ಚಕ್ಕ್ಯಾಗ, ನನ್ನ ಚಕ್ಕ್ಯಾಗ.
ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತಿ ಮಣದಾಗ.
ಹಳಿವಾತು ಹಳಿವಾತು ಶಬಾಷ್ ಶಬಾಷ್. ಹೌದು ಹೌದು
ಬರ್ತೀಯನ
ನಡಿಲ್ಲ ನಾನ್ ರೆಡಿನ
ಹೋಗು ನಡಿ ಪಡದ ಗಾಡ್ಯಾಗ,
ಎಲ್ಲಿ ಪಡ.
ಹುಡುಗ ನಿನ್ನ ಕಪಾಟನ್ಯಾಗ ಬಿಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಟಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತಿ ಮಣದಾಗ.
ಹೌದು ಹೌದು.
ಬರ್ತಿರನ?
ಎಲ್ಲಿಗೆ
ನಮ್ ಡೈರೆಕ್ಟ್ ಗಜ್ವಾನೆ ಗಜ್ಮಾ.
ಅದಕಾರ ಅದಕಾರ ಬರ್ತಿರನ? ಹೋಗು ನಡಿ ಕನ್ನಡ ಸಾಲ್ಯಾಗ.
ಇರುದ ಮೂರು ಪುಟದಾಳು ಎಟ್ಟು ಜಿಗಿದಾಡ್ತಾಳೋ ಮಾರಾಕಿ.
ಏ ನೀ ನನಗೆಲ್ಲ ನೀ ಗಿಡ್ಡಿ ಮಾತ್ರ ಅನ್ಬೇಡ ನೀ.
ಏನು ಗಿಡ್ಡಿ ಗಿಡ್ಡಿ ಅಂದ್ರೆ ಫೇವರೇಟ್ ಪದಾನಂದ.
ಹಂಗಂದ್ರ
ಒಟ್ಟ ನಾವು ಎತ್ತರ ಎತ್ತರದಾರ ನೋಡಂಗಿಲ್ಲ, ನಾ ಒಟ್ಟ ಗಿಡ್ಡಿನಾರ ನೋಡ್ತಾನ ಫುಲ್ಲ.
ಎಟ್ಟರ ನೋಡಿ ಅನ್ಬೇಕು. ಹಂಗ ಚಟ ಮಾಡ ಮಾಡಿ ಹಿಂಗ ರಸ ಇಲ್ದಂಗಾಗಿ ನೀ ನಾವು ನೀ
ಅಣ್ಣಕ್ ಹೋಗ್ಬೇಡ ರಸ ಇಲ್ಲ ಅಂತೇಳಿ. ಎಂದಾಗಲಿ ಬಡ ಬಡಕಿದ್ದು ಗಾಡಿಗಳು ಫುಲ್ ಕಡಕಿರ್ತಾವ, ತಲೆಯಾಗಿರ್ಲಿ.
ಈಗ ಆ ಕಡಕ್ ಆ ಕಡಕ್ ಐತನ್ನುವಂಗ ತೋರ್ಸನಿ.
ತೋರಿಸ್ಲ?
ಯಬಸ್
ಶಾಂತಿ.
ಏಯ್
ಬೊಗಳ ಬೇಡ, ಮುಚ್ಕೊಂಡ್ಕೊಂಡ್ರ ಬಾಯ್.
ಈಗ ಶಾಂತಿ ಅಲ್ಲೋ ಮರ, ಹೊತ್ತೊಂಡಕ್ಕೆ ವಾಂತಿ ಮಾಡ್ತಾಳೆ ತಡಿ ಅಂದ್ಟ.
ಪೂಚ ನಿನ್ನ ತಂಡ್ಯಾಗ ಹುಟ್ಟಿದ್ದ ಪೂಚ.
ಏನು ಪೂಚ ಹಾಡಾಡ್ಲ?
ಹಾಡ ಹಾಡು ಅಲ್ಲಂದ್ರ ನಾ ಜಾತ್ರೆ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀಳ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀಳ ಟಾಟ, ಕಲ್ಸಿದ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಾಳ ನಂಗ ಮಾಟ, ಕಲ್ಸ್ಯಾಳ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಾಳ ನಂಗ ಮಾಟ.
ಹೌದಾ?
ನಮ್ಮ ಯಾವಾಗ ಮಾಡ್ಸಳ ಇವ್ ನೋಡ್ದನ ಇವತ್ತ ನೋಡಕತ್ತೀನಿ.
ಏನು ಚಂದ ಜಾಡಿಸ್ತೀರಿ.
ಅಲ್ಲೇ ಜಮಖಂಡಿಂದ ಸಿದ್ದಾಪುರ ಫ್ಯಾಕ್ಟ್ರಿ ಹೋಗಿದ್ನೆ, ಅಲ್ಲೇ ಮಾಡ್ಸಾಳಕ್ಕೆ.
ಮತ್ತೆ ಜ ಹಾ ಫ್ಯಾಕ್ಟ್ರಾಗ ಜಾಡ್ ಜಾಡ್ಸಿ ಇಲ್ಲಿ ಬಂದು ಈಗ ಇಲ್ಲಿ ಜಾಡ್ಸಾಕ
ಮೊದಲ ಜಮಖಂಡಿ ಮಾವತಿಂದ ಮಂದಿ ನಾವು ಕೇಳಿವ ನಿನ್ನ ಕಣಕಣದಲ್ಲಿ ಕೇಸರಿ ಮಾಡಿ ಉಗಿದು ಬಿಡ್ತೀನಿ.
ಹಾ ಗೊತ್ತ.
ನಮ್ ಡೈರೆಕ್ಟ್ ಗಜ್ಮಾನೆ ಗಜ್ಮಾದ ಊಟ.
ಅದಕ್ಕ ಏ ನೀನ ಹೊಯ್ಕೊ ನಾವ್ ನಿಂದ್ರ ಸುಮ್
ಏ ಬ್ಯಾಡ ಬ್ಯಾಡ, ನಿನಗ ಎದಕ್ಕೆ ತರ್ಸ್ಯಾರ?
ಇಟ್ಟ ನಿಂದು. ಹ್ಮ್
ಏಯ್ ಅನ್ಬ್ಯಾಡು ಗಿಡ್ಡಿ ಅಂತ ಅನ್ಬ್ಯಾಡು.
ಏ ದಪ್ಪ ಕೂಗ್ರ ನೋಡಿ ಎಟ್ಟೈತಿ ನಿಮ್ಮದು ತಿಂಡಿ
ಅಯ್ಯೋ
ಇಟ್ಟಾನೆ
ಏನಿಟ್ಟ
ಸೊಡ್ಡಡಿ ನೋಡುನು. ಎದಕಾರ ಬಡ್ಕೊಂಡಿ?
ಎದಕಾರ ಬಡ್ಕೊಂಡ ಮುರ್ಯಾಕಿ ಅವನಗತ್ತೆ ಬಾಳಿಕ ಐತೆ ನಂದು.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಹಂಗ ರಾತ್ರಿ ಹಂಗ ರಾತ್ರಿ ಬೆದ್ದ ಬಡ್ಕೊಂಡು
ಎಲ್ಲ ಚಪ್ ಎಲ್ಲ ಚಪಾತಿನ ಗಜಮಾನ ಇದ.
ಗಜಮ ಗಜಮ ಮಂದಿ ಮಂದಿ ಮಂದಿದ ಕಾಪಿ ಮಾಡ್ಬೇಡ, ಸ್ವಂತ ಏನ್ರ ಯೂಸ್ ಮಾಡನಿ,
ನಮ್ ಡೈರೆಕ್ಟ್ ಗಜ್ಮಾನೆ ಗಜ್ಮ.
ಆ
ಸ್ವಂತ ಸ್ವಂತ ಏನ್ರ ತೆಗೆದು ಬಿಡು.
ಆ ಸ್ವಂತ ಮಾಸ್ತರ ಈ ಚಿನಿಮಿನಿ ಮೊದಲು ಒಮ್ಮೆ ಗಣಿಮಿನಿ ತಿರುಗ್ಯಾಡ್ಸ ಅಂದ್ರ ಗೊತ್ತಾಕತಿ.
ಹಾ ಹಾ ಗಿನಿ ಮಿನಿ ಅಲ್ಲ ಮಾಸ್ತರ್ ನೋಡ್ಯಾನ ನಂದ ನಿಂದ ಇವತ್ತು ನೋಡಕತ್ತೀನಿ, ನಿಂದ ತಿರುಗಿಸಿ ಬಿಡ್ತೀನಿ ನಾ
ನಂದ ನಂದು ದಿನ ನೋಡ್ತಾನ ಮಾಸ್ತರ, ನಿಂದ ಹೊಸದೈತಿ ನೀ ನಂದು ನೋಡುದು.
ಇವತ್ತು ಹಿಚಿಕೆ ಕೈ ಬಿಡ್ತೀನಿ ನಾ ಯಾವಸ್ ಮಾಸ್ತರ್.
ಎಲ್ಲಿ ಹೆಚ್ಚು ಕೈ ಬಿಡ್ತಿ?
ನಿನ ಮಾರಿ ನೋಡಂಗ ಆಗೈತಿ, ಗಿಡ್ಡಿ ನಿನ್ನ ನೋಡುವಂಗ ತಲೆ ಕೆಟ್ಟೈತಿ. ಏ ಗಿಡ್ಡಿಯಲ್ಲಿ ಸಿಗತಿ
ನೀ ಹಗಲ ಮುಲ ಅನ್ಸಿದ ಒಳಗ ಹೋಗಿನ ಮತ್ನ
ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಏನ್ ಮಾಡ್ಬೇಕು?
ಗಬು ಗುಬು ಮಾಡಂಗಾಗೈತಿ.
ಭಾರತ ಗಜವಾಣಿ.
ಹೊಡಿ ಒಂಬತ್ತು.
ಆಗೈತಿ. ಕಣ್ಣಿನೊಳಗ ಸರ್ವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡರು, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರಬೇಕು. ಕಣ್ಣಿನೊಳಗ ಸರ್ವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡರು, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರಬೇಕು. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳ ಪ್ರೇಮ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ಪ್ರೇಮ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ. ಹೃದಯದಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋೈತಿ.
ಏನು ಚಂದ ಜಾಡಿಸ್ತೀರಿ.
ಇವಳು ಯಾಳು ಓಪ ಭಿಕ್ಷುಕಿ? ಭಿಕ್ಷುಕರು ಭಾಳ ಕಾಟಾಗೈತಪ್ಪ ನನಗೆ. ಭಿಕ್ಷುಕರು ವೆರೈಟಿ ವೆರೈಟಿ ಭಿಕ್ಷುಕರು ಇವರು. ಗಿಡ್ಡಣಿ ಭಿಕ್ಷುಕರು, ಎತ್ತರ ಭಿಕ್ಷುಕರು, ಎತ್ತರ ಕಾಡ್ತಾರ ಮರ ಭಿಕ್ಷುಕರು.
ಯಾರಿಗೆ?
ಇಡೀ ತಗೋ ತಗೋ, ಹತ್ತು ರೂಪಾಯಿ
ನಿಮ್ಮ ತಂಗಿ.
ಹುಚ್ಚು ಮಂಗಿ, ಹತ್ತು ರೂಪಾಯಿ ತಗೋ, ಹೋಗಿ ಹೋಗಿ ಏನ್ರ ತಿನ್ನೋ, ಕುರ್ಕುರು ಗಿರ್ಗಿರ್ ತಿನ್ನೋ ನಡೆ.
ರೀ ಅಣ್ಣಾರ.
ಹಾ.
ಲೇ ಕರಿ ಜೊಕ್ಮರ, ಈ ಕಡೆ ಚುಡು, ಇಲ್ಲಿ ನೋಡು, ಇದು ನೀನ
ಒಲ್ಲೆ
ನನಗ
ಅವ್ವ ಎಷ್ಟ್ ಚಂದದಿಯ.
ಹಳಸಿದ್ದು ಬಳಸಿದ್ದು ಬ್ಯಾಡ, ಕಟ್ಟ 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 ಅನ್ನುವಂತ ಐದ್ನೂರು ನೋಟ್ ಕೊಡು.
ಹಾ
ಶ್ರಾವಣ ಬೇರೆ ಐತಲ್ಲ, ಬಿರಿಯಾನಿ ತಿನ್ನೋದು ಬಾಳ ದಿನ ಆತು
ಐದ್ನೂರ ಏನಪ್ಪ ಸೇವನಕ್ಕೆ ಬ್ಲಾಡ್ ಇಟ್ಟಾಳ ಐಕೆ. ಐದ್ನೂರತ್ತ ಐದ್ನೂರು ಕೊಡೋದಾಗೋದಿಲ್ಲ. ಯಾರು ನೀ?
ರೀ. ನಾ ಭಿಕ್ಷಕ್ಕೆ ಅಲ್ಲ, ನಿನ್ನ ಬಿಸಿಲಾಗ ಹುಟ್ಟಿದ್ದ. ನಾನು ಈ ಊರಿಗೆ ಹೊಸದಾಗಿ ಬಂದ ಟೀಚರ್ ಅದೇನೆ. ಟೀಚರ್ ಅಲ್ಲ ನಿಮ್ಮ
ಟೀಚರ? ಕಾಲ್ಮೇಟ ಟೀಚರ್ ಅತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿದೋ ನಂಬರ, ಸಿರಿ ಉಡುತಳತಿದ್ದಿ ಅಂಬರ, ನೋಡಿರ ಕೊಡಬೇಕ ಶಂಬೋರ, ಸಿರಿ ಉಡುತಳತಿದ್ದಿ ಅಂಬರ, ನೋಡಿರ ಕೊಡಬೇಕ ಸಂಬೋರ. ಏಯ್ ಭಾಳ ಅಳಿಗಾಡ್ಸಿ ಬೇಡ, ಉದುರಿ ತಳಗ ಉದುರಿ ತಳಗ ಬಿದ್ದಿದ್ದಾವು.
ಯಾಕ ಉದ್ರಕ್ ನಿನ್ನಂಗ ಮಾಡಿ ನನ್ನ ಉದ್ರಕ್ ಪಕ್ಕ ಸಿಮೆಂಟ್ ಹಚ್ಚಿ ಕಳ್ಸಿ.
ಇಲ್ಲ ಮೂವತ್ತೋಮ್ರ ಸಿಮ್ರಚ್ಚಿ ಪ್ಯಾಕ ಮಾಡ್ಯಾಳಪ್ಪ ಎಡಿಂಗ್ ಹೊಡ್ಸಿಕೆ.
ಏಯ್
ಅಲ್ಲ ಬಿಡು, ನೀ ಟೀಚರ್ ಇತ್ತಿಲ್ಲ, ನಿನ್ನ ಕಣ್ಣು ಕಾಣೋದಿಲ್ಲ, ಹೆಂಗಾರ ಪಾಠ ಹೇಳ್ತೀನಿ.
ಹಾ ನೋಡ್ರಿ ಸರ, ಬ್ಲೈಂಡ್ ಲಿಫ್ಟ್ ಟೀಚರ್ಸ್ ಕಲ್ತಾ ಬಂದೀನಿ. I am perfect teaching ಮಾಡ್ತೀನಿ, you don't worry.
ಲೋವನ ಈ ಊರಾಗ ದೊಡ್ಡ ಸಾಲಿ ಕಲ್ತ ಮಗ ಅಂದ್ರೆ ನಾ ಒಬ್ಬ. ನನ್ನ ಮುಂದೆ ಇಂಗ್ಲೀಷ್ ಮಾತಾಡ್ತಾಳ, ನನಗೆ ಹೆಚ್ಚು ಸಾಲಿ ಕಲ್ತಂಗೆ ಕಾಣ್ತಾಳಿಕೆ. ಅಲ್ಲ ಟೀಚರ,
ಅಲ್ಲ ಏನಂದ್ಯ?
ನಿಮ್ಮದು ಇದು ಮಂದಿ ಮಕ್ಕಳ ತಂದೆ ತಾಯಿ ಅಪ್ಪ ಮಮ್ಮಿ ಡ್ಯಾಡಿ ಕಾಕ ಚಿಗವ್ವ ಒಟ್ಟರು ಕೂಡಿ ಇಟ್ಟಿಲ್ಲನ ಹೆಸರು ಮಾರ, ಹಂಗ್ಯಾಕೆ ಜಿಗಿತಿ
ಯಾದು ಏನು
ಸಿಹಿ ಊಟ ಅಂದ್ರೆ
ಅಂದ್ರೆ
ಬಂದ್ ಕರೀಲಿ ಆಯಾ.
ಶ್ರಾವಣ ಐತೋ ಯಪ್ಪ, ಏನೂ ಮಾಡಕ ಬರಂಗಿಲ್ಲ.
ಹಂಗ ತಿಂದ ತಿಂದ ಉಬ್ಬೈತೆ ಅವಂದು ಮುಂದೊಂದು. ಏನ್ ಹೇಳ್ತಾನ? ನನ್ನ ಹೆಸರು ಐತಲ್ಲ
ಭಾಳ ನುಲಿ ಬೇಡ
ಹೇಳೇನ್ ಬ್ಯಾಡ,
ಹೇಳ, ಆದ್ರೆ ನುಲ್ಯಾಕ ಹೋಗ್ಬೇಡ, ಹುಡುಗರು ಸರಿ ಇಲ್ಲ.
ನಾನ್ ನುಲದಾಗನ ಬರೋದದ, ನನಗೆ ಹಂಗ ಬರಂಗಿಲ್ಲ. ಹೇಳಿ
ಅಯ್ಯೋ ಮುರಿತಾಳೋ ಮುರಿತಾಳೋ ಭಾಳ ಮುರಿತಾಳಿಕೆ.
ನಿಂದ್ಯಾವ ನನ್ನ ಕೈ ಕೊಟ್ಟು ಮುರಿಯಾಕ?
ನಂದಲ್ಲೋ ಮರ, ನಿಂದ ನೀನ ಮುರ್ಕೊಳಕತ್ತಿ,
ನಂದ ನಾ ಮುರ್ಕೊಂಡ್ರೆ ನಿನಗೇನ್ ತ್ರಾಸ? ಮುಚ್ಕೊಂಡಿದ್ರ ಬಾಯ್.
ನೋಡಕ್ ಕಣ್ಣು ತಂಪಗಾಂಗಿಲ್ಲ.
ನಂದೈತಲ್ಲ
ನಿಂದ ಐತಿ ಬಿಡು.
ನಂದೈತಲ್ಲ
ಹ್ಞೂ ಐತಿ ಬಿಡು, ಹೇಳ.
ಅದು
ಯಾವುದು
ನಂದೈತಲ್ಲ ಚಿತ್ತ ಚಿತ್ರ ಅಂತ. ಮತ್ತಿಲ್ಲೇ ನಾಟಕ ನೋಡಕ್ ಬಂದ್ರ ಎಲ್ಲ ನನ್ನ ಅಣ್ಣ ತಮ್ರು.
ಅಣ್ಣ ತಮ್ಮರು?
ಮತ್ತ
ಅಣ್ಣ ಅಣ್ಣ ತಮ್ಮರ ಅಂದೆ ನೀ ಸಾವಳಿಗೆ ದಾಟಿ ಹೋಗಲ್ಲ ನಾಳೆಗೆ. ಏನ ಒಟ್ಟು ಗಜ್ಮ ಬಂದೈತೋ ಯಪ್ಪ.
ಎಲ್ ಎಲ್ಲರೂ ನಮ್ಮ ಅಣ್ಣ ತಮ್ರು ಅದಾರ ಅವ್ರು. ಅದೇ ಅಣ್ಣ ತಮ್ರು ಅನ್ನೋರು ಒಂದ್ ಸ್ವಲ್ಪ ಕೈ ಎತ್ತರಲ್ಲ.
ಮುಂಜಾನೆ ಪೇಮೆಂಟ್ ಕಟ್ ಮಾಡಿಬಿಡ್ರಿಪ್ಪ ಈಕಿನ.
ಹಾ ಇಬ್ರ ಮೂರು ಮಂದಿ ಮಾಮಗಳು.
ಹಾ ಅಣ್ಣ ಮಾಮ ತನ್ನ
ಇತ್ತಾಗಿನ ಆಲ್ಮೋಸ್ಟ್ ಎಲ್ಲ ನಮ್ಮ ಅಣ್ಣ ತಮ್ರು ಅದಾರ. ಯಾಕಂದ್ರ ಮದುವೆ ಆಗಿರ್ಬೇಕ, ನಾಳೆ ಹೋಗಿ ಗುಮ್ಮತಾರ ಮತ್ತ.
ಅವ್ರೇನತ್ತಾರ ಮಾಮಗಳು?
ಏ ಇದೊಂದು ಟ್ರೆಂಡ್ ಆಗಿ ಹೋಗ್ಬಿಟ್ಟೈತೆಪ್ಪ, ನನಗೆ ಸಾಕಾಗೈತಿ.
ಮಾಮಾಗಳು ನಿನಗೆ ಏನು ತೋದಿರ್ತಾರೋ
ಮಾಮಗಳೈತೆಲ್ಲ ಪ್ರೀತಿಯಿಂದ ಡಾರ್ಲಿಂಗ್ ಡಾರ್ಲಿಂಗ್ ಚಿತ್ರ.
ಪ್ರೀತಿಯಿಂದ? ಡಾರ್ಲಿಂಗ? ಹ್ಞೂ,
ನನಗೆ ಇನ್ನೊಮ್ಮೆ ಗಿಡ್ಡಿ ಅಂದ್ರೆ ನೀನು ಸಾಮಾನ್ಯ ಮೇಲೆ ನೀವು ಡಾರ್ಲಿಂಗ್ ಡಾರ್ಲಿಂಗ್ ಅಂತಾರ. ನಿನಗೆ ಹೆಂಗ ಬೇಕು ನೀ ಹಿಂಗ ಜಾಡಸ್.
ಡಾರ್ಲಿಂಗ್ ಅಂತಾರ, ಡಾರ್ಲಿಂಗ್ ಅಂತಾರತ್ತ. ಡಾರ್ಲಿಂಗ್ ಅಲ್ಲಿ ಲೋಪ ಇದ, ಇದು ನಗ್ಗನ ಮುಳ್ಳಿದ್ದಂಗ. ಏನ್ರ ಅಂದ್ರೆ ನೀನು ಸಾಮಾನ್ಯ ಮೇಲೆ ಆನೆ ತಾ ನೋಡಿ ಏನು ಅನ್ನಕ್ಕೆ ಹೋಗ್ಬೇಡ್ರಿ.
ಹೌದು, ಇಷ್ಟು ಬಾಳ ಬಾಳ ಮಾತಾಡತ್ತಿಯಲ್ಲ, ನೀ ಯಾವ ಅಂತ?
ನಾನಾ ಹುಡುಗಿ?
ಹಾ, ನಿಮ್ಮ ಅಣ್ಣ ನಿನ್ನವ್ ನೀನ.
ಏ ನಮ್ಮ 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 ಯಾಕೆ ಬರ್ತೆ ನೀವು ಮಾತು ಹಾಕಿದಾಳಕಿ.
ಏ ಅಣ್ಣ
ಅಣ್ಣ ಯಾರಿಗ ಅಣ್ಣ?
ನನಗ
ಯಾರಣ್ಣ?
ನೀ ಹ್ಮ್ ಹ್ಮ್
ನಾನ ಅಣ್ಣ ಅಂದ ತಿಳಿ ನಿನ್ನ ಗಂಡಿನ ಹಣಿಕೆ ಆಗತೈತಿ. ಮತ್ತ
ಹಾಕಸಬಾ ನೋಡು
ನಿಂಗೆ ನೆಗಡಿ ಬರ್ಬೇಕಲ್ಲ. ಫುಲ್ ಚಾರ್ಜ್ ಆತ್ ನೋಡಿ ಬ್ಯಾಟ್ರಿ ಈಗ. ಹಿಂಗ ದಿನಕ್ಕೆ ನಾಲ್ಕು ಸರಿ ಮಾಡ್ತು ಬಾ ನೀ ಬಂದ ಅನ್ ಹಿಂಗೆ ತಿವಿದು ಮುಟ್ಟುದು ಫುಲ್ ಚಾರ್ಜ್ ಆಗತ್ತ.
ಹೆಂಗ ಅಟ್ಟ ಮಾಡ್ತೀನಿ ಇಟ್ಟೆಲ್ಲ ಹೇಳಕತ್ತೆ ನೀ ಯಾವ ಅಂತ.
ಅಲ್ಲ ನಾನಾ ಹುಡುಗಿ, ನಾ ಎಲ್ಲಿ ತೂಸಿಗದತ್ತ ಅಲ್ಲಿ ಕೆತ್ತಿ ಬಡು ಬಡ್ಗ್ಯಾರ ಬಸ್ಯ
ಹ್ಮ್ ಅಲ್ಲ, ಗೂಟ ಕೆತ್ತಿ ಸಂದ ನೋಡಿ ಕೆದಿಯುವುದು ಅಂದ್ರ ಏನ?
ಅಂದ್ರ ಬಾಯಲ್ಲಿ ತೋರಿಸ್ತೀನಿ.
ಹಾಗೆ ನಂಗೆ ಮುಟ್ಟಬೇಡ ಮತ್ತ ನೀ ಅವ್ರ ಮಾನಸಿಕ ಹಾಕಾರ ಮತ್ತ
ಮುಟ್ಟಿದ್ರ ಕೆಲಸ ಆಗುದಿಲ್ಲ, ಆಗುದಿಲ್ಲ. ಏ ಆಗುದಿಲ್ಲ ಬರ ನೀನ. ಇದು ಗೂಟ ತಿಳ್ಕೊ, ಇದನ್ನ ಕೆತ್ತೋದು, ಮುಂದೆ ಚೂಪ್ ಮಾಡೋದು.
ಎಂದ್ರ ಹೆಂಗಸರ್ನ ಕಂಡೈತೆ ಇಲ್ಲ ಕುರ್ಸಾಲೆ ಇದು
ಹ್ಞೂ ಐಶ್ವರ್ಯ ರೈ ನೀ ಯಾಕೆ ಕಲಿಪ ನೀನು?
ಮುರ್ದರ ಮುರ್ರಿ.
ಇದನ್ನ ಗೂಟ ಹಿಂಗೆ ಮಾಡಿ ತೂ ತಳ್ಸಿದತ್ಲ
ಹಿಡ್ಕೊ ನೀ ಸ್ವಲ್ಪ ಹಿಡ್ಕೊ,
ಏ ಬಾ ಬಾ.
ಶಾಂತಿ ಶಾಂತಿ.
ಹಿಡ್ಕೊ ಕೈ,
ಜಂಕಡೆ ಕುಬೇರ್ ಸಂದಾಗ ಮಸಾಜ್ ಮಾಡ್ದಾಗ ಮಾಡ್ತಾಳಲ್ಲ ಮಾರ ಈಕೆ.
ಹಿಡ್ಕೊ ಅಲ್ಲ ಕೈ.
ನಾ ಎದಕ್ಕೆ ಸುಮ್ಮಾಗತ್ತನ ಗೊತ್ತನ?
ಯಾಕ
ನಿನ್ನ ಕೈಲೇ ಮುಟ್ಟಿಸ್ ಹೋಗ್ಬೇಕಂತೇಳಿ. ಏಯ್ ನಾ ರೊಚ್ಚಿಗೆ ನೆತ್ತಿಳಿ ನಿನ್ನ ನಿನ್ನ ಇಲ್ಲೇ ಹೊತ್ತು ತರ ಕೆಲಸ ಮಾಡ.
ಎದ್ದಿ ತಿಳಿ ನನ್ನ ನನ್ನ ಗಜಮ ಮಾಡ್ತಾನಂತಿದ್ರು ಮಾರ ಅದು ಹಾಳು ಗೋಡ್ಯಾಗ ಸಿಕ್ಕ ಹಲ್ಲೆಗೈತಿ. ಅಲ್ಲ ಹೋಗುದು.